Y ಅವರನ್ನ ಈ ಪ್ರಕರಣದಲ್ಲಿ ಉದ್ದೇಶಪೂರ್ವಕವಾಗಿ ಸಿಲುಕಿಸಲಾಗ್ತಿದೆ ಅನ್ನುವಂಥದ್ದು ಬಹಳ ಜನರ ಆರೋಪ.
ನೋಡಿ, ನಾನು ಈ ಸರ್ಕಾರಕ್ಕೆ ಸವಾಲಾಗ್ತೀನಿ. ಫೆಬ್ರವರಿಯಲ್ಲಿ ನಡೆದಂಥ ಘಟನೆ ನಂತರ ಅರವತ್ತು ದಿವಸಗಳಿಂದ ಕೇಸ್ ಕೊಡೋದು ಹೆಣ್ಮಗಳು, ಅಂದರೆ ರಾಜಕೀಯ ಪ್ರೇರಿತ ದೂರು. ಎಲ್ಲ ಒಂದು ಕಡೆ ಯಡಿಯೂರಪ್ಪನವರ ಕುಟುಂಬವನ್ನು ರಾಜಕೀಯ ಮುಗಿಸ್ಬೇಕಂತೇಳಿ ಕಾಂಗ್ರೆಸ್ ಸರ್ಕಾರ ಇವತ್ತು ಷಡ್ಯಂತ್ರ ಮಾಡಿದೆ. ಒಂದು, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಮಾಧ್ಯಮ ಸ್ನೇಹಿತರ ಮುಖಾಂತರ ಬಹಿರಂಗವಾಗಿ ಸವಾಲಾಗ್ತೀನಿ. ಆ ಹೆಣ್ಣು ಮಗಳು ಮಮತಾ ಈಗ ಇಂದಿಲ್ಲ, ಸಾವನ್ನಪ್ಪಿದ್ದಾಳೆ. ಐವತ್ತು ಮೂರು ಜನರ ಮೇಲೆ ದೂರು ಕೊಡಿದಾಳೆ. ಸ್ವತಃ ಆ ಸ ಏನು ಮಮತಾ ಅವರ ಪತಿ ಮತ್ತು ಅವರ ಪತಿಯವರ ಗಂಡನ ಸಹೋದರ ಸಂಬಂಧಿಕರ ಮೇಲೆ ಕೇಸ್ ಕೊಟ್ಟಿದ್ದಾರೆ. ತನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿದರೆ ದೂರು ಕೊಟ್ಟಿದ್ರು. ಮತ್ತು ಬಜಾಜ್ ಕಂಪನಿ ಐದು ಸಾವಿರ ಕೋಟಿ ನನಗೆ ಹಣ ಕೊಡಬೇಕು, ಹಣವನ್ನು ವಾಪಸ್ ಕೊಡಿಸ್ಬೇಕು, ನನ್ನ ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಭೇಟಿ ಮಾಡಿ ನ್ಯಾಯ ಕೇಳಿದ್ರು. ಸನ್ಮಾನ್ಯ ಯಡಿಯೂರಪ್ಪನವರು ಪೊಲೀಸ್ ಕಮಿಷನರ್ಗೆ ಸ್ವತಃ ಕರೆ ಮಾಡಿ ನ್ಯಾಯ ಕೊಡಬೇಕಂತ ಹೇಳಿದ್ರೆ, ಅಂದರೆ ವಿಡಿಯೋ ಯಾವ ಕಾರಣಕ್ಕೋಸ್ಕರ ಉದ್ದೇಶಪೂರ್ವಕ ವಿಡಿಯೋ ಮಾಡ್ಕೊಂಡ್ರಿ, ಏನಿದೆ ಅಂದು ಪರಮೇಶ್ವರ್ ಹೇಳಿದ್ದೇನು, ಐವತ್ತು ಮೂರು ಜನರ ಮೇಲೆ ದೂರು ಕೊಡಿದಾಳೆ. ಲಾಯರ್ಸು, ರಾಜಕಾರಣಿಗಳು, I A S, I P S ಎಲ್ಲರ ಮೇಲೆ ದೂರು ಕೊಡಿದ್ರು. ಮಾನಸಿಕ ಅಸ್ವಸ್ಥತೆ ಅಂತ ಹೇಳಿದ್ರು ಅಂದು. ನಿನ್ನೆ ಬೆಳಗ್ಗೆ ಹೇಳ್ತಾರೆ ಯಡಿಯೂರಪ್ಪನವರ ಬಂಧಿಸ್ಬೋದು ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಆಶ್ಚರ್ಯ ಅಂತ ಹೇಳ್ತಾರೆ. ಅರೆ, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಸರ್ಕಾರಕ್ಕೆ, ಯಾವ ಉದ್ದೇಶಕ್ಕೋಸ್ಕರ ಯಡಿಯೂರಪ್ಪನವರ ಕುಟುಂಬ ನೀವು ಬಲಿಪಶು ಮಾಡೋಕೋದಲ್ಲ, ಈ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಈ ರಾಜ್ಯದಲ್ಲಿ ಸರ್ಕಾರ ಇದೇ ರೀತಿ ಯಡಿಯೂರಪ್ಪನವರ ಶಾಪ ತಟ್ಟುತ್ತೆ. ಬಹುಶಃ ಇವರು ಯಾವ ಸಿ ಐ ಡಿ ಅವರು ನೇರ ಬಂಧಿಸಿದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಕೋರ್ಟಿಗೆ ಕಳಿಸ್ಕೊಡ್ತಾರೆ. ನಾನು ಕೋರ್ಟ್ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ. ಅಂದರೆ ಬಂಧನ ಯಾವ ರೀತಿ ಮಾಡಬೇಕು, ನೇರ ಬಂಧಿಸಿದ್ರೆ ಸರ್ಕಾರ ಕೆಟ್ಟ ಹೆಸರು ಬರ್ತದೆ ಅಂತೇಳಿ ಒಂದು ರಾಹುಲ್ ಗಾಂಧಿ ಕೋರ್ಟಿಗೆ ಕರೆಸಿದ್ದು, ನಾಗೇಂದ್ರ ಪ್ರಕರಣ ಸಿ ಬಿ ಐ ಕೊಟ್ಟದ್ದು, ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಇನ್ನ ಹಿನ್ನಡೆ ಆಯಿತು. ಈ ಮೂರು ಕಾರಣಕ್ಕೆ ದುರುದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತ ಕೇಸನ್ನು ಹಾಕಿದ್ರೆ ಯಾರು ದಾರಿಯಲ್ಲಿ ಬೀದಿರಲ್ಲಿ ಹೋದ ಕೇಸ್ ಕೊಟ್ಟರೆ ಈ ದೂರ ಗೆದ್ಕೊಳ್ತಾರೆ. ಆಯ್ತು, ಈ ಐವತ್ಮೂ ಎರಡು ಜನರನ್ನು ಯಾಕೆ ವಿಚಾರಣೆಗೆ ಒಳಪಡಿಸಲಿಲ್ಲ? ಇದರಿಂದ ಬಹಳಷ್ಟು ಜನ ದುಷ್ಟಶಕ್ತಿಗಳಿದ್ದಾವೆ. ಸಮಯ ಬಂದಾಗ ನಾನು ಇದನ್ನು ಬಹಿರಂಗ ಹೇಳ್ತೀನಿ. ಒಬ್ಬ ಪ್ರಭಾವಿ ಸಚಿವರು ಯಾವ ಸ ಮಮತಾ ಮಗ ಅವ್ರ ಜೊತೆಗಿರ್ಲಿಲ್ಲ, ಅವನ್ನ ಕರೆಸಿ ಕಳೆದ ವಾರ ಕೇಸನ್ನು ಕೊಡಿಸಿ ದಾಖಲು ಮಾಡಿ ನೀವು ಬಂಧಿಸ್ಬೇಕಂತ ಹೇಳ್ತಿರಲ್ಲ, ನಿಮಗೆ ನಿನ್ನೆ ಕೋರ್ಟು ಛೀಮಾರಿ ಹಾಕಿದೆ. ಯಾವ ಕಾರಣಕ್ಕೋಸ್ಕರ ಬಂಧಿಸ್ತೀವಿ ಅಂತೇಳಿ ನ್ಯಾಯಾಧೀಶರು ಒಳ್ಳೆ ಇದು ಕೇಳಿದರೆ, ಮತ್ತು ನಿನ್ನೆ ಕೋರ್ಟಿನ ನ್ಯಾಯಾಧೀಶರ ಏನು ತೀರ್ಪಿದೆ, ಈ ಸರ್ಕಾರಕ್ಕೆ ಮರ್ಮಾಘಾತ ಆಗಿದೆ. ಈ ರೀತಿ ರಾಜಕೀಯ ದ್ವೇಷದ ಬಿಡಬೇಕು. ರಾಜಕೀಯ ದ್ವೇಷಕ್ಕೋಸ್ಕರ ಮಾಡ್ತಾ ಹೋದರೆ ಎಲ್ಲಿ ನಿಲ್ಲುತ್ತಿದ್ದು? ಯಡಿಯೂರಪ್ಪನವರ ಅಪರಾಧಿನ? ಯಾರೋ ಆರೋಪ ಮಾಡ್ತಾರೆ ಅಂದ ತಕ್ಷಣ ನೀವು ಅವ್ರ ಮೇಲೆ ಜಾಮೀನು ರಹಿತ ವಾರಂಟ್ ಇದನ್ನು ಹೊರಡಿಸ್ತೀರಿ ಅಂದ್ರೆ ಏನರ್ಥ ಇದು? ಬಂದು ಸಾಧ್ಯವಿಲ್ಲ. ಆ ಹೆಣ್ಮಗಳು ಸ್ವತಃ ಮರು ಮರಿಸ್ವಾಮಿ ರುದ್ರೇಶಿಗೆ ಕಳಿಸಿರ್ತಕ್ಕಂಥ ಲೊಕೇಶನ್ಗಳು ವಾಟ್ಸಪ್ ಇದೆ. ಅದು ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಐದು ಸಾವಿರ ಕೋಟಿ ಬಜಾಜ್ ಕಂಪ್ನಿಯವ್ರು ಕೊಡ್ಬೇಕಂದ್ರೆ ಈ ಹೆಣ್ಮಗಳು ಅಕೌಂಟ್ನಾಗ ಇತ್ತಣ್ಣ, ವೈಟ್ ಮನಿನೋ ಬ್ಲ್ಯಾಕ್ ಮನಿನೋ, ಈ ಯಾರಣ್ಣ ಎಲ್ಲಿಂದ ಬಂತು? ಇಷ್ಟೆಲ್ಲ ಆರೋಪ ಇದೆಯಲ್ಲ, ಐದು ಸಾವಿರ ಕೋಟಿ ಮತ್ತೆ ತನಿಖೆ ಮಾಡ್ರಿ. ಅವಳ ಗಂಡನ್ನ ಮತ್ತು ಅವರ ಸಹೋದರ ಸಂಬಂಧಿಕರ ಹತ್ಯೆ ಮಾಡಿದೆ ಅಂತ, ಇದು ಅತ್ಯಾಚಾರ ಮಾಡಿದೆ ಅಂತ ಹೇಳಿಲ್ಲ, ಪೋಕ್ಸೋ ಕೇಸ್ ಇದೆಯಲ್ಲ, ಅವ್ರನ್ನ ಬಂಧಿಸ್ರಿ. ಯಡಿಯೂರಪ್ಪನವ್ರು ಹಿಂದೆ ಬಂಧಿಸ್ಬೇಕಂತ ಹೇಳಿ ಭಾಳಷ್ಟು ದುಡ್ಡ ಶ ದುಷ್ಟಶಕ್ತಿಗಳು ಷಡ್ಯಂತ್ರ ಇದೆ. ಈಗಾಗಲೇ ನ್ಯಾಯಾಧೀಶರು ಒಳ್ಳೆ ತೀರ್ ತೀರ್ಪು ಕೊಟ್ಟಿದ್ದಾರೆ. ಇದನ್ನು ರಾಜ್ಯದ ಜನರಿಗೆ ಗೊತ್ತಿತ್ತು, ಯಡಿಯೂರಪ್ಪನವ್ರು ತಪ್ಪು ಮಾಡಿಲ್ಲ. ಆರೋಪ ಇದೇನು ಕೇವಲ ರಾಜಕೀಯ ಆರೋಪ ಅಂತ ಎಲ್ಲ ಗೊತ್ತು. ರಾಹುಲ್ ಗಾಂಧಿ ಕರೆಸಿದ್ದು ಮತ್ತು ಕೆ ಸಿ ಬಿ ಐಗೆ ನಾಗೇಂದ್ರ ಪ್ರಕರಣ ಕೊಟ್ಟಿದ್ದು, ಇದ್ರ ಜೊತೆಗೆ ಲೋಕಸಭೆ ಸಿಂಗಲ್ ಡಿಜಿಟ್ ಬಂದು ನಿಂತರು. ಇದು ರಾಜಕೀಯ ದ್ವೇಷಕ್ಕೋಸ್ಕರ ಈ ಕೇಸನ್ನು ಬ ಕೊಡಿಸಿ. ಅರೆ ಅರವ ಇವ್ರು ಹೇಳ್ತಾರೆ ಸಾಕ್ಷಿ ನಾಶ ಮಾಡ್ಬೋದು ಅಂತ ಹೇಳ್ತಾರೆ ಅಧಿಕಾರಿ, ಕೋರ್ಟಿಗೆ ಹೋಗ್ತಾರಲ್ಲ, ಹಂಗಾರೆ ಅರವತ್ತು ದಿವಸ ಯಡಿಯೂರಪ್ಪನವ್ರು ಹೊರಗಡೆ ಇದ್ರಲ್ಲ, ಅವತ್ತೇ ಸಾಕ್ಷಿ ನಾಶ ಮಾಡೋಕೆ ಸಾಧ್ಯವಿಲ್ಲ? ಇದು ರಾಜಕೀಯ ಪ್ರೇರಿತ ಕೇಸು. ಈ ಸರ್ಕಾರಕ್ಕೆ ಮರ್ಮಾಘಾತ ಆಗಿದೆ, ಕಪಾಳ ಮೋಕ್ಷ ಆಗಿದೆ. ಇನ್ ಮುಂದಾದ್ರೆ ಸರ್ಕಾರ ದ್ವೇಷ ರಾಜಕಾರಣ ಮಾಡಬೇಕು. ಇದೇ ರೀತಿ ಮಾಡ್ತಾ ಹೋದ್ರೆ ಈ ರಾಜ್ಯದ ಜನ ನಿಮಗೆ ಪಾಠ ಕಲಿಸ್ತಾರೆ, ತಕ್ಕ ಪಾಠ ಕಲಿಸ್ತಾರೆ. ಈ ಸರ್ಕಾರ ಪತನ ಆಗುತ್ತೆ, ಯಡಿಯೂರಪ್ಪನ ಪ್ರಕರಣದಲ್ಲಿ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿ ಇಚ್ಛೆ ಪಡ್ತೀನಿ.
ಹೆಂಗ್ ಪತನ ಆಗುತ್ತೆ ಸರ್? ಡಿ ಕೆದ ಇದು ಸಿ ಎಂ the ಪಿತೂರಿ ಇದು?
ನೋಡಿ, ಇದು ರಾಜಕೀಯ ರಾಜ್ಯದ ಜನ ದಂಗೆ ಹೇಳ್ತಾರೆ. ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರು, ರೈತ ನಾಯಕರು. ಈ ಯಡಿಯೂರಪ್ಪನಂತ ಮೇರು ನಾಯಕ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ, ಈ ರಾಜ್ಯದ ಜ್ವಲಂತ ಸಮಸ್ಯೆ ಬಗ್ಗೆ ಹೋರಾಟ ಮಾಡಿದಂಥ ಮನುಷ್ಯ. ಹೋರಾಟ ಮಾಡಿದ ಮನುಷ್ಯನಿಗೆ ಈ ರೀತಿ ಈ ಕೇಸ್ ಆಗ್ತಿಲ್ಲ. ನೀವು ಕೋರ್ಟಿಗೆ ಹೋಗ್ತೀರಿ, ಯಾಕೆ ನಿಮಗೆ ಬಂಧಿಸಿದ್ರೆ ಕೆಟ್ಟ ಹೆಸರು ಬರ್ತಂತಾರೆ. ನಾನು ಕೋರ್ಟಲ್ಲಿ ಪ್ರಕರಣ ಮಾತಾಡೋಕೆ ಇಚ್ಛೆ ಪಡಲ್ಲ. ಯಡಿಯೂರಪ್ಪನವ್ರು ಏನು ಸಿ I D ತನಿಖೆಗೆ ಅಟೆಂಡ್ ಆಗಿಲ್ವಾ? ಅಟೆಂಡ್ ಆಗಿದಾರಲ್ಲ, ಮೊನ್ನೆನೂ ಹೇಳಿದ್ರು ಹದಿನೇಳನೇ ತಾರೀಕು ಬರ್ತೀವಿ ಅಂತ ಹೇಳಿದ್ದಾರೆ.
ಅದೇ ಯಾರು ಸರ್ ಪಿತೂರಿ? ಯಾರು ಸರ್?
ನೋಡಿ, ಸರ್ಕಾರಕ್ಕೆ ರಾಜ್ಯದಲ್ಲಿ ಸಿದ್ದರಾಮಯ್ಯ, ನಾನು ಯಾರ ಹೆಸರು ಹೇಳಲ್ಲ, ಮುಂದೆ ಬಹಿರಂಗ ಪಡ್ತೀನಿ.
ಡಿ ಕೆ ಅವ್ರದ, ಸಿ ಎಂ ಅವ್ರದ?
ಇದು ಈ ಕಾಂಗ್ರೆಸ್ ಸರ್ಕಾರದ ಹುನ್ನಾರ. Thank you.
Thank you.